ಗಾಯ್ಸ್, ಇವತ್ತಿನ ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತಂದ್ರೆ ಎಲ್ಲ ಗಣಪತಿ ತರಕ್ ಹೋಗ್ತೀವಿ. ಚಪ್ರ ಗಿಪ್ರ ರೆಡಿ ಆಗೈತೆ ನೋಡಿ ಗೈಸ್, ಎಲ್ಲ ರೆಡಿ ಆಗೋರೆ. ಆಟ ಅಲ್ಲೇ ಹೋಗೈತೆ. ಈಗ ನಾವು ಗಾಡಿ ಹೋಯ್ತಿದ್ದೀವಿ. ಈಗ ಹೋಗ್ಬೇಕಾ ತೋರಿಸ್ತೀವಿ ಬನ್ನಿ ಗೈಸ್. ನೋಡಿ ಬೇಗ ಬರ್ತಾರೆ ನೋಡಿ ಅವರು. ನೋಡಿ ಗೈಸ್, ಎಲ್ಲ ಹೋಯ್ತಿದೀವಿ ಈಗ. ಇದೆ ಗೈಸ್, ನೋಡಿ ಗೈಸ್,
ಹಾಲೇ ಬ್ಲಾಗ್ ಮಾಡ್ದ. ಬ್ಯಾನರ್ ಬ್ಯಾನರ್.
ಹೋಯ್ತಾ ಇರ್ತೀವಿ. ನೋಡಿ ಗೈಸ್, ಗಣಪತಿ ಇರೋ ಜಾಗ ಈಗ ಬಂತು. ಈಗ ಗಣಪತಿ ತರಕ್ ಹೋಯ್ತಿದ್ದೀವಿ. ಗಣಪತಿ ತಗೋ ವಿಡಿಯೋ ಮಾಡ್ತೀವಿ ಬನ್ನಿ ಗೈಸ್. ನೋಡಿ ಗೈಸ್, ಈಗ ನಮ್ ಗುಂಡಣ್ಣವ್ರು ಬಂದವ್ರೆ ಗಾಡೀಲಿ ಹೈ ಸ್ಪೀಡ್ ಹಾಕೋದಕ್ಕೆ ಬಂದಾರೆ ನೋಡಿ ಗೈಸ್.
ಗಾಯ್ಸ್, ಇದು ನಿಮ್ಮ ಹತ್ರ ಐತೆ ಗಾಯ್ಸ್. Uttam.
ನೋಡಿ ಗೈಸ್, ನಮ್ ಗುಂಡಣ್ಣ ಗೈಸ್ ಇವರು. ಇವನು ಮಿತ್ರ ದ್ರೋಹಿ ಗೈಸ್, ಮಿತ್ರ ದ್ರೋಹಿ. ಗಾಡಿ ತರಲ್ಲ ಅಂದ್ಬಿಟ್ಟು ಗೈಸ್ ಗಾಡಿ ತತ್ತಾನೆ ಇವನು. ಹಾ, ಹುಡ್ಗಿ ನೋಡೋಕೋಸ್ಕರ ಗೈಸ್. ಹ್ಞೂ ನೋಡಿ ಗೈಸ್, ಹುಡ್ಗಿಗೋಸ್ಕರ ಬಾಲೆ ಗಿಡಿತ ನೋಡಿ ಗೈಸ್. ಗೈಸ್ ಏನಪ್ಪ ಅಂದ್ರೆ ಗಣಪತಿ ಜಾಗಕ್ಕೆ ಬಂದು ಅದೇ ಟವಲ್ ಮರ್ಕೊಬಿಟ್ಟಿದ್ದೆ, ಟವಲ್ ತರ ವಾಪಸ್ ಹೋಯ್ತಿದೀವಿ ಈಗ ಮನೆ ಚಪ್ರತಕ್ಕೆ. ಈಗ ಒಂದು ಕಿರಿಕಾಗಿತ್ತು ಗೈಸ್, ಅದೆಲ್ಲ ಹೇಳುದ್ ಬೇಡ. ನೋಡಿ ಗೈಸ್, ಎಲ್ಲ ಇಲ್ಲೇ ನಿಂತವ್ರೆ ಕಟ್ಟಾಕೊಂಡು. ನೋಡಿ ಗೈಸ್ ಇಲ್ಲಿ. ಗೈಸ್ ಏನಪ್ಪ ಅಂತಂದ್ರೆ ರೋಡಲ್ಲಿ ಹೋದತ್ತೆ ಸಂಧಿ ಗಿಂದಿ ಎಲ್ಲ ಬೆಳೆಸ್ಕೋಯ್ತು ನೋಡಿ ಗೈಸ್ ಅವನು. ಅಯ್ಯೋ ಎಲ್ಲಿಂದ ಇರ್ತಾರೆ ಜನ ಗೈಸ್ ಇವರು. ನೋಡಿ ಗೈಸ್, ಎಲ್ಲ ಅಲ್ಲ ಗುಳ್ಳಿ ರೋಡ್ ಗೈಸ್ ಇದು. ಗೈಸ್ ಏನಪ್ಪ ಅಂತಂದ್ರೆ ಚಪ್ರತಾಗ ಬಂದು ಚಪ್ರದಿಂದ ಈಗ ಗುಡುಗುಡ್ನೆ ಓಡೋಗಿ ಇಲ್ಲಿ ಟವಲ್ ಮಡಗಿದ್ದಾರೆ ನೋಡಿ ಗೈಸ್. ನಿನ್ನೆ ಅರ್ಧ ಫುಲ್ ಆಗೈತಿ, ಫುಲ್ ಮುಗಿಸೈತೆ. ಟವಲ್ ಮಡಗಿದ್ದಾರೆ, ಟವಲ್ ಎತ್ತಕೊಂಡು ಈಗ ಹೋಗೋದೆ ಗೈಸ್. ಬನ್ನಿ ಬನ್ನಿ ಬೇಗ ಬನ್ನಿ ಗೈಸ್. ತಿರುಗಿಸ್ ತಿರುಗಿಸ್. ಚಪ್ರ ಬಿಟ್ಟೈತೆ ಗೈಸ್. ಈಗ ನಾವು ಗಣಪತಿ ಇರೋದಾಗ ಬಂದಿದ್ದೀವಿ ನೋಡಿ ಗೈಸ್. ಗೈಸ್ ಈಗಾಗಲೇ ನಾವು ಟವಲ್ ತಗೊಂಡು ಗೈಸ್ ಚಪ್ರ ತಗೋ ಗಣಪತಿ ನೋಡ್ತಾ ಹೋಯ್ತೇವೆ. ಬನ್ನಿ ಗೈಸ್, ಈಗ ಹೋಯ್ತಾ ಗಣಪತಿ ಜೊತೆಗೆ.
ಇಲ್ಲ ಲೋ Uttam.
ನೋಡಿ ಗೈಸ್, ನಾನ್ ಬರೋಕ್ ಮುಂಚೆ ಅಲ್ಲೇ ಗಣಪತಿಯ ಮೇಲೆ ಆಟ ಬಿಡ್ಬಿಟ್ಟ. ಈಗ ನಾವು ಏನ್ ಮಾಡೋದಂತ ಗೊತ್ತಿಲ್ಲ ನೋಡಿ ಗೈಸ್. ಈಗ ಗಣಪತಿ ಆಟ ಮೇಲೆ ಐತೆ ಎಲ್ಲ ಹಿಂದೆ ನಾವು ಗಾಡಿ ಹೋಗಿದ್ದೀವಿ. ಬನ್ನಿ ಬನ್ನಿ ಬನ್ನಿ,
ಮುಂದೆ ಮಾಡ್ಲಾ?
ಆಟ ಹಿಂದೆ ಬರ್ತೈತೆ. ನಮ್ಮ ನಮ್ಮಮ್ಮ ಅಲ್ಲಿ ಸಿಗುತ್ತೆ ಅಲ್ಲಿ ಆಟ. ಏನಪ್ಪ ಅಂದ್ರೆ ಗೈಸ್, ಇನ್ನೊಂದು ಚಿಕ್ಕ ಗಣಪತಿ ತಗೋಬೇಕಾಯ್ತು. ಈ ಪ್ಯಾಂಟು ಇನ್ನೊಂದು ಚಿಕ್ಕ ಗಣಪತಿ ತಗೋಬೇಕಾಯ್ತು, ಅದಕ್ಕೆ ಇಲ್ಲಿಗೆ ಬಂದು ನೋಡಿ ಗೈಸ್ ತಗೋದವ್ರೆಲ್ಲ ನಮ್ಮದ ಅವನಿಗೆ ಗೈಸ್.
ಇರೋದು ಅದೊಂದು ಅದೊಂದು ಅಷ್ಟೇ.
ಚಿಕ್ಕಿದು ಇದನ್ನ ಕೇಳ್ತಾವಿ ಇದನ್ನ, ಆದ್ರೆ ಇವರು ಜಾಸ್ತಿ ಹೇಳ್ತಾವ್ರೆ, 900 ರೂಪಾಯಿ, 500 ರೂಪಾಯಿ ಬದಲ. ಅದಕ್ಕೆ ಎಲ್ಲ ತಾವು ನೋಡ್ತಾವೆ. ಅದಕ್ಕೆ ನಾವು ಇನ್ನೂ ಹುಡುಕ್ತಾ ಇದೀವಿ, ಇಲ್ಲೇ ನಿಂತಿದ್ದೀವಿ ಗಾಯ್ಸ್. ಹೆಂಗೋ ಹಿಂಗೋ ಮಾಡಿ 1100 ರೂಪಾಯಿ ಗಂಟ ಬುಣ್ಣಿಲ್ಲ, 1100 ರೂಪಾಯಿ ಆಯ್ತು ಗಾಯ್ಸ್.
ಇದನ್ನೇ ತಗೊಂಡೋಗಿ ದೊಡ್ಡ
ಗೌರಿ ಕೊಡ್ಲೇಬೇಕು 5,000ಕ್ಕೆ. ಗೌರಿ ಕೊಡ್ತಾರೆ ಆಮೇಲೆ ಚಿಕ್ಕ.
ಗಾಯ್ಸ್, ಇನ್ನು 50 ರೂಪಾಯಿ ವಾದ ನಡೀತೈತೆ.
ಇನ್ನೇನಪ್ಪ?
50.
ಗಾಯ್ಸ್, ಹಂಗೋ ಹಿಂಗೋ ಆಡಿ ವ್ಯಾಪಾರ ಆಯ್ತು. ಎಷ್ಟಕ್ಲ?
ಒಂದು 950ಕ್ಕೆ.
ಒಂದು
ಗಂಡು ಆಫ್ ಮಾಡು.
ಎಷ್ಟಕ್ಕೆ ವ್ಯಾಪಾರ ಆಗಿದ್ದದು?
ನೀವು ಈಗ ಗಾಡಿಗೆ ಹತ್ತೇ ಇರ್ಬೇಕು.
ಗಾಯ್ಸ್, ಆಯ್ತು ಗಾಯ್ಸ್.
ಬೇಡ ಅಣ್ಣ, ಅಲ್ಲಿ ಜಾಗ ಇಲ್ಲ.
ಗಾಯ್ಸ್, ಏನಂದ್ರೆ ಬೀಳ್ಸ್ಬಿಡೋರು ಗಾಯ್ಸ್ ಈಗ ಕೆಳಕ್ಕೆ ಗಾಡಿನ ಸ್ಕಿಡ್ ಮಾಡ್ದವ್ರೆ ಗಾಡಿನ. ನೋಡಿ ಗೈಸ್, ನಮ್ ಗುಂಡನವ್ರು ಹಿಂದೆ ಬಂದ ನೋಡಿ ಗೈಸ್ ಇವ್ರೆ. ಗಾಯ್ಸ್, ಈಗ ನಾವು ಚಪ್ರತ್ತಾಗ ಬಂದೋ ನೋಡಿ ಗೈಸ್, ಈಗ ಮುಂದಕ್ಕೆ ಹೋಯ್ತಿದ್ವಿ. ಏನಪ್ಪ ಅಂತಂದ್ರೆ ಈಗ ಕೌಲಿಗೆ ಹೋಗಿದ್ವಿ. ಕೌಲಿಗೆ ಹೋಗಿ ದೇವ್ರಿಗೆ ಪೂಜೆ ಮಾಡಬೇಕು. ಎಲ್ಲ ನಿಂತಿದ್ದಾರೆ ನೋಡಿ ಗೈಸ್ ಇಲ್ಲಿ.
ನಮಗೂ ತೋರ್ಸ್.
ನಿನ್ನೆ ಸಡ ನೋಡಿ ಗೈಸ್, ಇದೆ ಎಲ್ಲ ಹೆಂಗಸರು ನಿಂತವ್ರೆ ಇಲ್ಲಿ. ಬನ್ನಿ ಗೈಸ್, ಈಗ ಕೌಲಿ ಗೈಸ್, ಜಾತ್ರೆ ಅವಣಿ ಕೌಲಿ ಅಂತ ಹೆಸರೈತೆ, ಅಲ್ಲಿ ಹೋಗ್ತಿದ್ವಿ ಈಗ ನಾವು. ರೆಡಿ ಗೈಸ್, ಏನ್ ಇನ್ನೇನು ಬಂತು ಗೈಸ್, ಅಲ್ಲಿ ಕೌಲಿಗೆ ಹೋಗ್ತಿದೀವಿ ಈಗ. ನೋಡಿ ಗೈಸ್, ಇದೇ ರೋಡು, ಇಲ್ಲೇ ಏನ್ ಹತ್ರ ಬಂತು ಈಗ ಜಾತ್ರೆ ಅವಣಿ ಕೌಲಿ ಬಂತು. ಎಲ್ಲ ಅರ್ಧ ಜನ ಅಲ್ಲಿ ಹೋಗಿದ್ದಾರೆ, ನಾವು ಲೇಟೆಸ್ಟ್ ಆಗಿ ಇಲ್ಲೇ ಹೋಗಿದ್ದೀವಿ. ನೋಡಿ ಗೈಸ್, ಎಲ್ಲ ಬಂದು ಅಲ್ಲೇ ನಿಂತವ್ರು ಇಲ್ಲಿ. ನಮ್ಮ ಅಣ್ಣ ನೋಡಿ ಗೈಸ್, ನೋಡಿ ಗೈಸ್, ನೀರ್ ಹಾಕ್ತವ್ರು ಇಲ್ಲೆಲ್ಲ ಗೈಸ್. ನೋಡಿ ಇವರು ಪಾತ್ರೆ ಎಲ್ಲ. ಏನಪ್ಪ ಅಂದ್ರೆ ನಮ್ಮ ಶಶಾಂಕ್ ಅಣ್ಣ
ಉರ್ಸ್ತಾವ್ರು ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ. ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಹೂವೆಲ್ಲ ಎತ್ಕೊಂಡು ಸೈಡ್ ಮುಡುಕ್ತವ್ರೆ. ಈಗ ಪೂಜೆ ಸ್ಟಾರ್ಟ್ ಐತೆ. ಗಣಪತಿ ಬರೋದು ವೇಟ್ ಮಾಡ್ತಾವಿ, ಗಣಪತಿ ಬರೋದು ವೇಟ್ ಮಾಡ್ತಾವಿ. ಗಣಪತಿ ಬಂದ ಮೇಲೆ ಗಣಪತಿ ಮಡಗಿ ಪೂಜೆ ಮಾಡ್ತೀವಿ ಇಲ್ಲಿ ತೊಳೆದವರೆಲ್ಲ ಅಷ್ಟವಾಗೆ. ಗೈಸ್, ಗಣಪತಿ ಬತ್ತು ಇಳಿಸ್ಬೇಕಷ್ಟೇ ಈಗ. ಗೈಸ್, ಎಲ್ಲ ಇಳಿಸ್ತವ್ರೆ, ಗೌರಮ್ಮ ಇಳಿಸ್ತವ್ರೆ, ಗಣಪತಿ ಎಲ್ಲ ಹೋಯ್ತೈತೆ ಈಗ.
ಲೋ ಪಾಪ, ಲೋ ಪಾಪ, ಮೇಲೆ ಗಣಪತಿ ಕೆಳಗೆ ಮುಂದೆ.
ಗೈಸ್, ಗಣಪತಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಎತ್ಕೊಳ್ಳೋ ಮಾಂಸ ಗೈಸ್.
ಮಾಡ್ತಿದ್ಯಲ್ಲ.
ಗೈಸ್, ಇದೇ ಗಣಪತಿ ನೋಡಿ ಗೈಸ್.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ.
ಗೌರಮ್ಮ ಬರ್ತಾಳೆ ನೋಡಿ ಗೈಸ್, ನಮ್ಮ ಗೌರಮ್ಮ. ಇನ್ನ ಹಿಂದೆ ಮಾಡ್ಕೋ ಗೈಸ್. ಪೂಜೆ ಮಾಡಮೇಕೆ ಮನೆ ಗಣ ಚಪ್ಪರದ ಕುಣ್ಸೋ ವಿಡಿಯೋ ಮಾಡ್ತೀನಿ ರೀ ಗೈಸ್. ನೋಡಿ ಗೈಸ್, ಪೂಜೆ ಮಾಡ್ತವ್ರು ಈಗ.
ದೇವತಾಭ್ಯೋ ನಮಃ. ಪ್ರಾಣ ವಿನಾಯಕ ರಮಣ ಗೋವಿಂದ ಗೋವಿಂದ. ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಎತ್ತುತ್ತಾರೆ ಗೈಸ್ ಎಲ್ಲ ಗಣಪತಿ ಮೇಕೆತ್ತಾರೆ ಗೈಸ್, ಮೇಕೆತ್ತಿ ಗೈಸ್.
ಮೇಲತ್ರಿ, ಮೇಲತ್ರಿ ಒಬ್ಬ. ಇನ್ನೊಂದ್ ಸ್ವಲ್ಪ ಒಳಗೆ.
ಗೈಸ್, ಗಣಪತಿ ಎತ್ತಿಸಾಯ್ತು ಆಟೋ ಮೇಲೆ. ಈಗ ನಾವು ಚಪ್ರ ತಗೋಯ್ತೇವೆ. ಚಪ್ರ ತಗೋ ವಿಡಿಯೋ ಮಾಡ್ತೀವಿ ಬನ್ನಿ ಗೈಸ್. ಏನೋ ಬಂದ ಚಪ್ರತಕ್ಕೆ ಬಂದಾಗೈತೆ ಗೈಸ್. ಎಲ್ಲ ಅಲ್ಲಿ ನೋಡಿ ಗೈಸ್ ನಿಂತವ್ರೆ. ಗಣಪತಿ ಇನ್ನೂ ಲೇಟಾಗಿ ಬರ್ತೇವೆ ಗೈಸ್, ಯಾಕಂದ್ರೆ ಹಳ್ಳ ಗುಳ್ಳ ಐತಲ್ಲಿ, ಅದರಿಂದ ಲೇಟೆಸ್ಟ್ ಆಗಿ ಬರುತ್ತೆ ಗೈಸ್ ಗಣಪತಿ. ಗೈಸ್, ಗಣಪತಿ ಬರೋ ಮುಂಚೆ ಇಲ್ಲೆಲ್ಲ ಅಕ್ಕಿ ಹಾಕಿ ರೆಡಿ ಮಾಡ್ತಿದ್ದೀವಿ ನೋಡಿ ಗೈಸ್. ಗಣಪತಿ ಬಂದು ಇನ್ನೇನಿದ್ರು ಕುಣ್ಸಿ ಪೂಜೆ ಮಾಡ್ತಾ ಇರೋದು ಗೈಸ್. ಗಣಪತಿ ಬಂದ ಮ್ಯಾಕೆ ಗೈಸ್ ಸಿಗ್ತೀನಿ ಗೈಸ್. ಇವನೇ ಗೈಸ್ ನಮ್ಮ ಸೂರ್ಯ ಅಂತ. ಯಾವ ಊರ್ಲ ಅದು ಹೋಗೋದು ಕೆಲ್ಸಕ್ಕೆ ಹೇಳ ಗೈಸ್. ಅದು ಯಾವ್ದೋ ಊರಿಗೆ ಹೋಯ್ತಾನೆ ಕೆಲ್ಸಕ್ಕೆ ದೂರಕ್ಕೆ. 75 ಕಿಲೋಮೀಟರ್ ಐತೆ ಗೈಸ್ ಅದು ಊರು. ಅಲ್ಲಿಂದ ಹೋಗಿ ಇವತ್ತು ಹಬ್ಬಕ್ಕಂತ ಈ ಊರಿಗೆ ಬಂದಾನೆ ನೋಡಿ ಗೈಸ್. ಇವನೇ ಇವ್ನ ಊರು.
ಮನೆದು ಕೆಲಸ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಗೈಸ್. ಮುಂದಿನ ಬ್ಲಾಗ್ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್, ಸಿ.